ಬೋಲಾ ಪುಂಡಲೀಕ ವರದ ಹರಿವಿಠಲ ಶ್ರೀ ಜ್ಞಾನದೇವ ತುಕಾರಾಮ್. ಅಲಂಕಾಪುರಿ ಪುಣ್ಯಭೂಮಿ ಪವಿತ್ರ ತೇಥೆ ನಾಂದತೋ ಜ್ಞಾನರಾಜ ಸುಪಾತ್ರ. ದೇವಾ ತೋಚಿ ಗಣೇಶೋ ಸಕಲಾರ್ಥಮತಿ ಪ್ರಕಾಶೋ ಮಣೆ ನಿವೃತ್ತಿದಾಸೋ ಅವಧಾರ ಜೋಜಿ. ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾದ ಆ ಪಾಂಡುರಂಗನ ಪಾದಗಳಿಗೆ ಹಣೆಮಣೆದು ಹಾಗೂ ವಾಮ ಮಾರ್ಗದಲ್ಲಿರುವಂಥ ಆ ರುಕ್ಮಿಣಿ ತಾಯಿಯವರಿಗೂ ಹಣೆಮಣೆದು, ಜ್ಞಾನೇಶ್ವರ ಮೌಲಿಯವರಿಗೂ ಹಾಗೂ ಜಗದ್ಗುರು ತುಕಾರಾಮ್ ಅವರಿಗೂ ನನ್ನ ಹಣೆಮಣೆದು ಈ ಪ್ರವಚನ ಪ್ರವಚನ ಅಂದರೆ ಒಂದನೆಯ ಪ್ರವಚನ ಈ ಯೂಟ್ಯೂಬ್ಗೆ ಹಾಕಬೇಕಂತೇಳಿ ಅದರ ಸಲುವಾಗಿ ಇಲ್ಲೇ ಏನು ತಗೊಳ್ಳೋದು ಶ್ಲೋಕ ಅಂತಂದ್ರೆ ಜ್ಞಾನೇಶ್ವರಿ ಒಳಗಿಂದ ಅನನ್ಯ ಚಿಂತೆಯಂತು ಮಾ ಏ ಜನ ಪರಿಉಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನಾಂ ಯೋಗಕ್ಷೇಮಂ ವಹಮ್ಯಹಂ ಅಂದ ಕೃಷ್ಣ ಪರಮಾತ್ಮ. ಅನನ್ಯ ಚಿಂತೆಯಂತು ಮಾ ಯೇ ಜನ ಪರಿಉಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನಾಂ ಯೋಗಕ್ಷೇಮಂ ವಹಮ್ಯಹಂ ಅಂದ. ಅಂದ್ರೆ ಏನು ಹೇಳ್ತಾನೆ ಕೃಷ್ಣ ಪರಮಾತ್ಮ ಅಂದ್ರೆ, ಅನನ್ಯ ಚಿಂತೆಯನ್ನು ಯಾರು ಮಾಡ್ತಾರೋ ಅವ್ರನ್ನ ಯೋಗಕ್ಷೇಮವನ್ನು ನಾನು ನೋಡ್ಕೋತೇನೆ ಅಂದ. ಅದಕ್ಕೆ ಇಲ್ಲಿ ಶ್ಲೋಕ ಅರ್ಥ ಹೆಂಗೈತೆ ಅಂತಂದ್ರೆ, ಅನನ್ಯ ಚಿಂತನೆಯನ್ನು ಯಾರು ಮಾಡಾಕತ್ತಿಲ್ರಿ ಈಗ? ಎಲ್ಲರೂ ಮಾಡಾಕತ್ತೇವೆ. ಹೆಂಗೆ ಮಾಡಾಕತ್ತೇವಿ ಅಂತಂದ್ರೆ, ಅನನ್ಯ ಚಿಂತನೆ ಅಂದರೆ ಯಾವಾಗ ನಾವು ದಾರಿ ಹಿಡಿದು ನಡ್ಕೊತ ಹೋಗ್ತೀವಿ, ಬೈಕಿನ ಮ್ಯಾಗ ಹೋಗ್ತಿರ್ತೀವಿ, ಬಸ್ಸಿನ ಮ್ಯಾಗ ಹೋಗ್ತಿರ್ತೀವಿ, ಯಾವಾಗಾರ ಒಂದು ದೇವಸ್ಥಾನಕ್ಕೆ ಹೋಗ್ತೀವಲ್ಲ, ಹೋಗಿ ಎಲ್ಲಿ ದೇವಸ್ಥಾನ ಕೈ ಕಾಣ್ತೈತಲ್ಲ ಅಲ್ಲಿ ಕೈ ಮುಗಿಯೋದು, ಇದು ಅನನ್ಯ ಚಿಂತನೆ ಅಲ್ಲ. ಯಾಕಂದ್ರೆ ಪರಮಾತ್ಮನ ಬಗ್ಗೆ ಮೊದಲು ತಿಳ್ಕೊಬೇಕಾಗ್ತೈತೆ ರೀ ನಾವು ನೀವೆಲ್ಲರೂ. ಹೆಂಗೆ ತಿಳ್ಕೊಳ್ಳೋದು ಅಂತಂದ್ರೆ, ಭಾಗವತ, ನಾಲ್ಕು ವೇದ, ಆರು ಶಾಸ್ತ್ರ, ಹದಿನೆಂಟು ಪುರಾಣಗಳ ಒಳಗೆ ಭಗವಂತ ನಮ್ಮ ನಿಮ್ಮೆಲ್ಲರಿಗೆ ಏನು ಕೊಟ್ಟ, ನಮ್ಮನ್ನು ಈ ಭೂಮಿಗೆ ಹೆಂಗೆ ತಂದ ಅನ್ನುವಂಥದ್ದನ್ನು ಮೊದಲು ಅರ್ಥಕೋಬೇಕಾಕತಿ. ಯಾಕಂದ್ರೆ ಇಲ್ಲಿ ಭಗವಂತನ ಬಗ್ಗೆ ತಿಳ್ಕೊಬೇಕಾದ್ರೆ ಆಧ್ಯಾತ್ಮಿಕದೊಳಗೆ ಹೋಗ್ಬೇಕಾಗ್ತೈತಿ. ಆಧ್ಯಾತ್ಮಿಕದೊಳಗೆ ಏನೈತಿ ಅಂತಂದ್ರೆ ಭಗವಂತನ ಬಗ್ಗೆ ತಿಳಿತೈತಿ, ಆಮ್ಯಾಗ ನಾವು ಏನಾಗೇವಿ ಅನ್ನುವಂಥದ್ದನ್ನು ನಮ್ಮ ಈ ಜ್ಞಾನೇಶ್ವರಿಯವರು ಭಗವದ್ಗೀತೆಯಲ್ಲಿಂದ ಏನು ಮಾಡಿದರು ಅಂದ್ರೆ, ಮದ್ ಭಗವದ್ಗೀತೆ ಜ್ಞಾನೇಶ್ವರಿ ಅಂತೇಳಿ ಒಂದು ಗ್ರಂಥ ಕೊಟ್ಟರು ನಮ್ಮ ಸಂತ ಮಹಾಂತರಿಗೆ.
ಅದರ ಸಲುವಾಗಿ ಆ ಗ್ರಂಥದಲ್ಲಿ ಏನು ಹೇಳ್ತತಿ ಶ್ಲೋಕ ಅನ್ನುವಂಥದ್ದನ್ನು ವಿಸ್ತಾರ ಮಾಡೋಣ. ಅನನ್ಯ ಚಿಂತೆಯಂತುಮ ಹೇ ಜನ ಪರಿ ಉಪಾಸತೆ. ಯಾರು ಉಪಾಸನೆ ಮಾಡಕತ್ತಿಲ್ರಿ ಇಲ್ಲಿ? ಎಲ್ಲರೂ, ನಾವು ನೀವು ಎಲ್ಲರೂ ಅನನ್ಯ ಚಿಂತನೆ ಮಾಡಕತ್ತೇವೆ. ಹೆಂಗೆ? ಪರಮಾತ್ಮನ ಬಗ್ಗೆ ಭಕ್ತಿ ಐತಿ, ಕಳ್ಳನಿಗೂ ಐತಿ, ಸುಳ್ಳನಿಗೂ ಐತಿ, ಎಲ್ಲರಿಗೂ ಭಕ್ತಿ ಐತಿ. ಆದ್ರೆ ಅವನ ಬಗ್ಗೆ ತಿಳ್ಕೊಂಡು ಭಕ್ತಿ ಮಾಡುವಂಥದ್ದು ಅನನ್ಯ ಚಿಂತೆ ಅಂತಾರೆ. ಮತ್ತು ಇಲ್ಲಿ ಅನನ್ಯ ಚಿಂತೆ ಅಂದ್ರೆ ಹೆಂಗೆ ಅಂದ್ರೆ, ದಿನಕ್ಕೆ ಇಪ್ಪತ್ನಾಲ್ಕು ತಾಸಿನಾಗ ಒಂದು ತಾಸರ ಪರಮಾತ್ಮನ ಬಗ್ಗೆ ತಿಳ್ಕೊಬೇಕು. ಆಮ್ಯಾಗ ನಮ್ಮ ಬಗ್ಗೆ ಆತ್ಮಶುದ್ಧಿಗಾಗಿ ನಮ್ಮ ಬಗ್ಗೆ ನಾವು ಹೆಂಗಿರ್ಬೇಕು ಅನ್ನುವಂಥದ್ದು ಮಾನವನಾಗಿ ತಿಳ್ಕೊಬೇಕನ್ನೋ ಸಲುವಾಗಿ ಇಪ್ಪತ್ನಾಲ್ಕು ತಾಸಿನಾಗ ಒಂದು ತಾಸರ ದೇವ್ರ ಸಲುವಾಗಿ ನಾವು ನೀವೆಲ್ಲರೂ ಟೈಮ್ ತೆಗಿಬೇಕಾಗೈತೆ ರೀ. ಯಾಕಂದ್ರೆ ನಮಗೆ ಓದಾಕೆ ಬರೋದಿಲ್ಲ ಅಂಥೇಳಿ ನೀವು ಅನ್ಕೋಬೋದು. ಒಬ್ಬರು ಒಬ್ರು ಓದಾಕೆ ಬರ್ತೈತಿ, ಒಬ್ರು ಓದಾಕೆ ಬರೋದಿಲ್ಲ, ಅದನ್ನು ವಿಚಾರ ಮಾಡಬೇಡ್ರಿ. ಯಾಕಂದ್ರೆ ಇಲ್ಲೇ ಕೀರ್ತನೆ ಮಾಡೋರು, ಪ್ರವಚನ ಮಾಡೋರು, ಸಾಧು ಸತ್ಪುರುಷರು ಏನು ಮಾಡ್ಯಾರ ಅಂದ್ರೆ ನಮ್ಮ ನಿಮ್ಮೆಲ್ಲರಿಗೆ ತಿಳಿ ಹೇಳಾಕ ಓದಾಕೆ ಬರ್ಲಿರೋಷ್ಟೊತ್ತು ಒಂಬತ್ತು ಭಕ್ತಿ ಒಳಗೆ ಶ್ರವಣ ಭಕ್ತಿ ಭಾಳ ದೊಡ್ಡದೈತಿ. ಅದರ ಸಲುವಾಗಿ ಇಲ್ಲೇ ಅನನ್ಯ ಚಿಂತೆಯನ್ನು ಎಲ್ಲರೂ ಮಾಡಾಕತ್ತೇವೆ. ಹೆಂಗೆ ಹೋಗುವಾಗ ದೇವಸ್ಥಾನ ಕಂಡತಪ್ಪ ಅಂದ್ರೆ ಕೈ ಮುಗಿಯೋದು, ಇಷ್ಟ ನಮ್ದು ಅನನ್ಯ ಚಿಂತೆ. ಹಿಂಗಲ್ಲ, ಪರಮಾತ್ಮ ಇಲ್ಲಿ ಏನು ಹೇಳ್ತಾನೋ ಅಂದ್ರೆ ಭಕ್ತನು ಮಾಡ್ತಾನೆ, ಎಲ್ಲರೂ ಮಾಡ್ತಾರೆ ಭಕ್ತಿಯನ್ನು. ಅದಕ್ಕೆ ಇಲ್ಲಿ ಏನಾಗೈತಿ ಅಂತಂದ್ರೆ ಎರಡನೇ ನುಡಿಯೊಳಗೆ ಏನು ಹೇಳ್ತಾರೋ, ತೇಷಾಂ ನಿತ್ಯಾಭಿಯುಕ್ತಾನಾಂ ಯೋಗಕ್ಷೇಮಂ ವಹಂ ಎಂಬಂದಾನ. ತೇಷಾಂ ನಿತ್ಯ ಯಾರು ಮಾಡ್ತಾರಲ್ಲ ಒಂದು ತಾಸರ ಪರಮಾತ್ಮನ ಸಲುವಾಗಿ ಅವನು ನೋಡ್ಕೋತಾನೆ ಅಂತ ಹೇಳಿ ಅಂದರೆ ಅನನ್ಯ ಚಿಂತೆಯನ್ನು ಎಲ್ಲರೂ ಮಾಡಾಕತ್ತೇವೆ. ಕರೆ ಹೆಂಗೆ ಮಾಡಾಕತ್ತೇವೆ ಅಂದ್ರೆ ಆ ಪರಮಾತ್ಮನ ಬಗ್ಗೆ ತಿಳುವಳಿಕೆ ಇಲ್ಲದೆ ಮಾಡಾಕತ್ತೇವೆ. ಅದನ್ನೊಂದು ಸ್ವಲ್ಪ ತಿಳಿಸ್ಕೊಂಡು ಕೇಳಿಕೊಂಡು ಆ ಪರಮಾತ್ಮನ ಬಗ್ಗೆ ಚಿಂತನೆ ಮಾಡೋಣ ಅಂತ ಹೇಳ್ತಾ ಇಲ್ಲಿ ಏನಾಗೈತಿ ಅಂದರೆ ಈ ಶ್ಲೋಕವನ್ನು ಪೂರಾ ಬಿಡುಗಡೆ ಮಾಡ್ಬೇಕಂತಂದ್ರೆ ಭಾಳ ಟೈಮ್ ಹಿಡಿತೈತಿ. ಯಾಕಂದ್ರೆ ಇಲ್ಲಿ ನಾವು ಮೊದಲಿಗಾಗಿ ಯೂಟ್ಯೂಬ್ ಚಾನಲ್ನಲ್ಲಿ ಒಂದನೇ ಶ್ಲೋಕವನ್ನು ಹೇಳಬೇಕಾಗಿತ್ತು. ಧರ್ಮಕ್ಷೇತ್ರ ಕುರುಕ್ಷೇತ್ರ ಸಮವೇತಾಯೋತ್ಸವ ಮಾಮಕ ಪಾಂಡವಾಸ್ತೈವ ಕಿಮಕುರ್ವತ ಸಂಜಯ ಅಂತಾನ. ಈ ಧರ್ಮಕ್ಷೇತ್ರದಲ್ಲಿ ಈ ಭೂಮಿಯಲ್ಲಿ ಮನುಷ್ಯ ಹೆಂಗಿರಬೇಕು, ಈ ಕ್ಷೇತ್ರ ಯಾವುದು, ನಾವು ಎಲ್ಲಿಂದ ಬಂದ್ವಿ ಅನ್ನುವಂಥದ್ದನ್ನು ಇನ್ನು ಮುಂದೆ ಮುಂದಿನ ಪ್ರವಚನದಲ್ಲಿ ಒಂದೊಂದಾಗಿ ಒಂದೊಂದಾಗಿ ಹೇಳ್ತಾ ಇದ್ದೀವಿ. ಇದು ಯಾಕಂದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ. ಅದಕ್ಕೆ ಎಲ್ಲರಿಗೂ ನಮಸ್ಕಾರವನ್ನು ಹೇಳುತ್ತಾ ಈ ವಿಡಿಯೋದಿಂದ ಮುಂದೆ ಬರುವ ವಿಡಿಯೋ ವಿಡಿಯೋಗಳಿಗೆ ಎಲ್ಲರ ಆಶೀರ್ವಾದ ಬೇಕು ಅಂಥೇಳಿ ಹೇಳ್ತಾ ಈ ಅನನ್ಯ ಚಿಂತನೆಯನ್ನು ಮುಂದುವರ್ಸ್ಕೊಂಡು ಹೋಗೋಣ ನಾವು ನೀವೆಲ್ಲರೂ. ಈ ಪ್ರವಚನ ಒಂದೊಂದಾಗಿ ಒಂದೊಂದಾಗಿ ಬರ್ತಾ.